ಒಂದಂಬ ತಿಂಗಳಿಗೆ ಒಂದೇನ ಬಗಶಾಳೆ, ಒಂದಂಬ ತಿಂಗಳಿಗೆ ಒಂದೇನ ಬಗಶಾಳೆ, ಒಂದೆಲೆ ವರದ ಎಳೆ ಉಣಿಸಿತ ದೇವೆ ಯಂತ್ರಗಣ್ಣಕ್ಕೆ ನಿನಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿನಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕೆ ನಿನಗ ಚಂದ್ರ ಮೂಡಿದಾನೇನ, ನಾರಿಗಣ್ಣಾಕೆ ನಿನಗ ಸೂರ್ಯ ಮೂಡಿದಾನೇನ.
ಎರಡಂಬ ತಿಂಗಳಿಗೆ ಎಡೆನ ಬಗಶಾಳೆ, ಎರಡಂಬ ತಿಂಗಳಿಗೆ ಎಡೆನ ಬಗಶಾಳೆ, ಎಡೆಲಿ ವರದ ಎಳೆ ಉಣಿಸಿತ ದೇವೆ ಯಂತ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕೆ ನಿನಗ ಚಂದ್ರ ಮೂಡಿದಾನೇನ, ನಾರಿಗಣ್ಣಾಕೆ ನಿನಗ ಸೂರ್ಯ ಮೂಡಿದಾನೇನ.
ಮೂರಂಬ ತಿಂಗಳಿಗೆ ಮೂರೇನ ಬಗಶಾಳೆ, ಮೂರಂಬ ತಿಂಗಳಿಗೆ ಮೂರೇನ ಬಗಶಾಳೆ, ಮೂಡಲದ ಗರ್ವ ತಿಳಿನಿರ ಸೀತಾ ದೇವೆ ಯಂತ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕೆ ನಿನಗ ಚಂದ್ರ ಮೂಡಿದಾನೇನ, ನಾರಿಗಣ್ಣಾಕೆ ನಿನಗ ಸೂರ್ಯ ಮೂಡಿದಾನೇನ.
ನಾಕಂಬ ತಿಂಗಳಿಗೆ ನಾಕೇನ ಬಗಶಾಳೆ, ನಾಕಂಬ ತಿಂಗಳಿಗೆ ನಾಕೇನ ಬಗಶಾಳೆ, ಕಾಕಿಯ ಹಣ್ಣ ಕೈ ತುಂಬ ಸೀತಾ ದೇವೆ ಯಂತ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕೆ ನಿನಗ ಚಂದ್ರ ಮೂಡಿದಾನೇನ, ನಾರಿಗಣ್ಣಾಕೆ ನಿನಗ ಸೂರ್ಯ ಮೂಡಿದಾನೇನ.
ಐದಂಬ ತಿಂಗಳಿಗೆ ಐದೇನ ಬಗಶಾಳೆ, ಐದಂಬು ತಿಂಗಳಿಗೆ ಐದೇನ ಬಗಶಾಳೆ. ಕೊಯ್ದ ಮಲ್ಲಿಗೆ ನೆನೆದಡ ಸೀತಾದೇವೆ ಚಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.
ಆರಂಭ ತಿಂಗಳಿಗೆ ಆರೇನ ಬಗಶಾಳೆ, ಆರಂಭ ತಿಂಗಳಿಗೆ ಆರೇನ ಬಗಶಾಳೆ. ಆರಾಕ್ಯದ ಬಾಣ ಕೆನೆ ಮೊಸರು ಸೀತಾದೇವೆ ಚಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.
ಏಳಂಬ ತಿಂಗಳಿಗೆ ಏಳೇನ ಬಗಶಾಳೆ, ಏಳಂಬ ತಿಂಗಳಿಗೆ ಏಳೇನ ಬಗಶಾಳೆ. ಹೇಳಿ ಕಳವ್ಯಾಳ ತವರಿಗೆ ಸೀತಾದೇವೆ ಚಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.
ಎಂಟಂಬು ತಿಂಗಳಿಗೆ ಎಂಟೇನ ಬಗಶಾಳೆ, ಎಂಟಂಬು ತಿಂಗಳಿಗೆ ಎಂಟೇನ ಬಗಶಾಳೆ. ಕಂಟೋಲೆ ಎತ್ತ ಕರಿಬರ ಸೀತಾದೇವೆ ಚಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.
ಒಂಬತ್ತ ತಿಂಗಳಿಗೆ ತುಂಬ್ಯಾವ ದಿನಗಳ, ಒಂಬತ್ತ ತಿಂಗಳಿಗೆ ತುಂಬ್ಯಾವ ದಿನಗಳ. ಸಂದಿನ ಸಂದೆಲ್ಲ ಕೆರೆ ಬೆಳೆ ಸೀತಾದೇವೆ ಚಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.
ಹತ್ತೊಂಬತ್ತು ತಿಂಗಳಿಗೆ ಹತ್ತೇನ ಬಗಶಾಳೆ, ಹತ್ತೊಂಬತ್ತು ತಿಂಗಳಿಗೆ ಹತ್ತೇನ ಬಗಶಾಳೆ. ಮೋತಿನ ಕೊಂಚೆಗೆ ಮಲಗೈ ಸೀತಾದೇವೆ ಇಂದ್ರಗಣ್ಣಕ್ಕೆ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಕ್ಕೆ ನಿಮಗ ಸೂರ್ಯ ಮೂಡಿದ್ದಾನೇನ.
ಇಂದ್ರಗಣ್ಣಾಕಿ ನಿಮಗ ಚಂದ್ರ ಮೂಡಿದ್ದಾನೇನ, ನಾರಿಗಣ್ಣಾಕಿ ನಿಮಗ ಸೂರ್ಯ ಮೂಡಿದ್ದಾನೇನ.